ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಸೊ ನಿಮಗೆಲ್ಲ ಈಗಾಗಲೇ ಗೊತ್ತಾಯ್ತು ಅಲ್ಲ, ಬಸ್ ಸ್ಟ್ಯಾಂಡ್ ನೋಡಿದ ತಕ್ಷಣ ಎಸ್ ಎಕ್ಸಾಕ್ಟ್ಲಿ ನಿಮ್ ಗೆಸ್ಸಿಂಗ್ಸ್ ಕರೆಕ್ಟು. ನಾನಿವತ್ತು ಊರಿಗೆ ಹೊರಟಿದ್ದೀನಿ. ಹೊರಡೋಕ್ಕೂ ಮುಂಚೆ ನಾನು ಮನೇಲಿ ಏನೇನೆಲ್ಲ ಮಾಡಿದೆ ಅಂತ ನೋಡೋಣ ಅಲ್ಲ.
ಗೈಸ್, ಸ್ನಾನ ಎಲ್ಲ ಆಯಿತು, ಕಾಫಿ ಕುಡಿತಾ ಇದ್ದೀನಿ. ಇನ್ನೇನು ಹೊರಡೋ ಟೈಮು. ಲಗೇಜ್ ಎಲ್ಲ ಪ್ಯಾಕ್ ಮಾಡಾಯಿತು, ತೋರಿಸ್ತೀನಿ ತಾಳಿ. ಕಾಫಿ ಕುಡಿದ್ಬಿಟ್ಟು ಫೋನ್ನ ಚಾರ್ಜಿಂಗ್ ಹಾಕಿದ್ದೀನಿ, ಅದಕ್ಕೋಸ್ಕರ ನೋಡಿ. ಈಗ ಟೈಮ್ ಮೋಸ್ಟ್ ಪ್ರಾಬ್ಲಿ ಐದು ಕಾಲು ಅನಿಸುತ್ತೆ. ಎಷ್ಟು ಟೈಮ್ ಈಗ? ಎಸ್, ಐದು ಕಾಲು ಗೈಸ್. ಆರೂವರೆಗೆ ಬಸ್ ಬರುತ್ತೆ. ಸೊ ಬೇಗ ಬೇಗ ಆ್ಯಕ್ಚುಲಿ ಕಾಫಿ ಕುಡಿದ್ಬಿಟ್ಟು ನಾನು ಇನ್ನೂ ಏನು ಮಾಡಬೇಕು ಗೊತ್ತಾ, ಫ್ರೂಟ್ ಸಲಾಡ್ ಟೇಸ್ಟು ಸಹ ಮಾಡಿಲ್ಲ. ಈಗ ಫ್ರೂಟ್ ಸಲಾಡ್ ತಿಂತೀನಿ. ಸೊ ಅದು ಸ್ನ್ಯಾಕ್ಸ್ ಆಗುತ್ತೆ ಮತ್ತು ಊಟನೂ ಆದಂಗೆ ಆಗುತ್ತೆ. ಸೊ ಆಮೇಲೆ ಹೊರಡಬೇಕು. ಚಿಂಟುದು ಸ್ನಾನ ಆಯಿತು, ನಮ್ಮಮ್ಮದು ಸ್ನಾನ ಆಯಿತು. ಇವಾಗ ನಮ್ಮಪ್ಪ ಹೋಗಿದ್ದಾರೆ ಸ್ನಾನಕ್ಕೆ. ಇವತ್ತು ಬೇಗ ಸ್ನಾನ ಮಾಡ್ತಾ ಇದ್ದಾರೆ. ನಮ್ಮಪ್ಪ ಯಾವಾಗ್ಲೂ ರಾತ್ರಿ ಎಂಟು ಗಂಟೆಗೆ ಸ್ನಾನ ಮಾಡ್ತಾರೆ. ಇವತ್ತು ನಾವು ಹೊರಡ್ತಾ ಇದ್ದೀವಿ ಅಲ್ಲ, ಸೊ ಹಾಗಾಗಿ ಬೇಗ ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರ ಪೂಜೆನೇ ಒಂದು ಅರ್ಧ ಗಂಟೆ ಆಗುತ್ತೆ. ಸೊ ಅಷ್ಟರಲ್ಲಿ ಕರೆಕ್ಟಾಗಿ ಟೈಮ್ ಮ್ಯಾಚ್ ಆಗುತ್ತೆ. ನೋಡಿ, ಲಗೇಜ್ ಸಹ ಪ್ಯಾಕ್ ಆಗಿದೆ. ಇದರಲ್ಲಿ ಫುಲ್ ಬಟ್ಟೆ ಇದೆ, ಅದರಲ್ಲಿ ಫುಲ್ ಏನದು ಹಣ್ಣು ಮತ್ತು ಕಾಳು ಎಲ್ಲ ಇದೆ. ಸೊ ಇದು ಸುಮ್ಮನೆ ಹಾಗೆ ಹಾಕೊಳ್ಳೋಕ್ಕೆ. ಇದು Chintu ಜಾಕೆಟು, ಅದು Chintu ಸಾಕ್ಸು ಮತ್ತು ಟೋಪಿ. ಸೊ ಇಷ್ಟು ಲಗೇಜ್ ರೆಡಿ ಮಾಡ್ಕೊಂಡಿದ್ದೀನಿ. ಹೋಗ್ಲಿ ಅಂದ್ಬಿಟ್ಟು ಕದಂಬ ಕರ್ಕೊಂಡು ಹೋಗೋಣ ಅಂತಿದ್ದೀನಿ. ನೋಡಬೇಕು, ನನ್ನ ಪ್ಲ್ಯಾನ್ ಇನ್ನೂ ಹೇಗೆ ಚೇಂಜ್ ಆಗುತ್ತೆ ಅಂತ ಗೊತ್ತಿಲ್ಲ. Will see. Kadamba ಸಿಕ್ಕಿದ್ರೆ ಕದಂಬಾಗೆ ಹೋಗ್ತೀನಿ, ಇಲ್ಲ ಅಂದರೆ ನಾರ್ಮಲ್ ಬಸ್ಸಿಗೆ ಹೋಗ್ತೀನಿ. ನಿನ್ನೆ ಇತ್ತು ಕದಂಬ ಬಸ್ಸು. ಆ್ಯಕ್ಚುಲಿ ನಾನು ಮೈಸೂರಿಂದ ಬರುವಾಗ ಕದಂಬ ಬಸ್ಸು ಮೈಸೂರಿಂದ ಐದು ಗಂಟೆಗೆ ಬಿಟ್ಟಿತ್ತು. ಅಂದರೆ ಅವನು ಇಲ್ಲಿಗೆ ಎಷ್ಟು ಗಂಟೆಗೆ ಬಂದಿರ್ತಾನೆ? ಮೇ ಬಿ ಸೆವೆನ್ ಓ ಕ್ಲಾಕಿಗೆ ಬಂದಿರ್ತಾರೆ. ಫೋನ್ ಬಂತು, ಒಂದು ನಿಮಿಷ. ಗೈಸ್, ನಾನು ಸಹ ರೆಡಿ ಆಗಿದ್ದೀನಿ, ಲಗೇಜು ಸಹ ರೆಡಿ ಆಗಿದೆ. ಬನ್ನಿ ತಗೊಳ್ಳೋಣ. ನನ್ನ ಮಗ ಇನ್ನೂ ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿದ್ದಾನೆ. ಸೊ ಲಗೇಜ್ನೆಲ್ಲ ನಾವು ಇಟ್ಬಿಡೋಣ. ಮೈ ಗಾಡ್. ಸೊ ಇಷ್ಟೇ ಗೈಸ್ ಲಗೇಜ್. ಬನ್ನಿ ತೋರಿಸ್ತೀನಿ ನನ್ನ ಲಗೇಜು ಮಿರರಲ್ಲಿ. ಸೊ ನೋಡಿ ಗೈಸ್, ಇಷ್ಟೇ ನನ್ನ ಲಗೇಜು ಇವತ್ತಿಂದು. ಬನ್ನಿ ಇವಾಗ ಹೋಗಿ ಇದನ್ನು ಹಾಲ್ನಲ್ಲಿ ಇಟ್ಕೊಳ್ಳೋಣ. ಸೊ ರೂಮಿಗೆ ಬಾಯ್ ಬಾಯ್ ಹೇಳೋಣ. ಸೊ ಬನ್ನಿ ಗೈಸ್, ಹೋಗೋಣ.
ನಮ್ಮ ಚಿಂಟುಗೆ ಬರೋ ಮನಸ್ಸೇ ಇಲ್ಲ, ಆದರೂ ಕಷ್ಟಪಟ್ಟು ಹೊರಡ್ಸಿದ್ದೀನಿ.
ಹಾ, ತಿಂತೀನಿ.
ಹಿಂಗೆ ತಗೊಂಡ್ಬಿಟ್ಟೆ.
ಆಯ್ತು, ಲಗೇಜ್ ಪ್ಯಾಕ್ ಆಯ್ತು. ಗೈಸ್ ಬನ್ನಿ, ಇವಾಗ ಸಲಾಡ್ನ ತಿನ್ನೋಣ. ಸೊ ನೋಡಿ ಗೈಸ್, ಯಮ್ಮಿ ಯಮ್ಮಿ. ಬ್ಯಾಗಲ್ಲಿ ಇಟ್ಟಿದ್ದೀನಿ ನೋಡು, ಬ್ಲೂ ಬ್ಯಾಗಲ್ಲಿ. ಚಾರ್ಜ್ ಚಾರ್ಜರ್ ಹಾ
ನಂಗೆ ಸಲಾಡ್ ಕೊಡ್ಲ, ತಿನ್ಬೇಕು ಬೇಗ. ಆಟ ಆಡಕ್ ಹೋಯ್ತೀನಿ ಅಂದ್ರೆ ಮಾತಾ ಸಾಕು ನಂಗೆ.
ಇಷ್ಟು ಬೇಡ, ಇನ್ನೂ ಸ್ವಲ್ಪ ಹಾಕೋ.
ಸಾಕು ಸಾಕು ಸಾಕು.
ಸ್ಪೂನ್ ತಗೋ. ಏನ್ ಅರ್ಜೆಂಟ್ ಮಾಡ್ತೀಯಲ್ಲಪ್ಪಿ?
ಸುಮ್ಮ ಮಾತಾಡ್ತೀನಿ.
ಇನ್ನು ಸ್ವಲ್ಪ ತಗೋ, ಚೆನ್ನಾಗಿದೆ. ಇದೊಂದು ಸ್ವಲ್ಪ.
ಆಹಾ, ನನಗೆ ನಂಗೆ ಇಷ್ಟ ಆಗಲ್ಲ.
ಸಿಕ್ತಪ್ಪ. ತಿನ್ನಪ್ಪ. ಎಲ್ಲ ಕೊಡು, ಚಾರ್ಜರ್ ಹಾಕ್ಬಿಟ್ಟು.
ಗೈಸ್ ಸದ್ಯಕ್ಕೆ ಇಷ್ಟ ಸಾಕು. ಬನ್ನಿ ಗೈಸ್, ಈಗ ಸಲಾಡ್ ತಿನ್ನೋಣ.
ತಿನ್ನ ಹಾಕೊಂಡು.
ನಮ್ಮಪ್ಪ ಪೂಜೆ ಮಾಡ್ತಾ ಇದ್ದಾರೆ, ನಾನು ಸಲಾಡ್ ತಿಂತೀನಿ. ಕೈ ಮುಕ್ಕೊಂಬಿಡಿ ಎಲ್ಲರೂ.
ನೀರು ಮುಖ ಮಂಗಳಾರತಿ ತಗೋ.
ದೇವ್ರೇ ಒಳ್ಳೇದ್ ಮಾಡಪ್ಪ.
ಆಮೇಲೆ ಇಟ್ಕೊಂತೀರ.
ನಾನು ಇವಾಗ ಸಲಾಡ್ ತಿಂತೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಪಪ್ಪಾಯ ಎಲ್ಲ ಹಾಕಿ ಮಾಡಿರೋ ಸಲಾಡು.
ಆಮೇಲೆ ಇಟ್ಕೋತೀಯಾ?
ಹಾ,
ತಿನ್ನ, ಇಟ್ಕೋ.
ಯಮ್ಮಿ ಯಮ್ಮಿ, ತುಂಬಾ ಟೇಸ್ಟಾಗಿರುತ್ತೆ ಗೈಸ್.
ಅವನೇ ನೆಟ್ಟು ತಿಂತಲ್ವಲ್ಲ, ಬ್ಯಾಗ್ ಕೊಟ್ಟೇನು. ಇನ್ನೂ ತಿಂತೀನಿ ಬಾರಪ್ಪ.
Chintu ಟೈಮ್ ಆಯ್ತು, ಎಲ್ಲೂ ಹೋಗ್ಬೇಡ. ಇವಾಗ ಕಾರ್ನ ರಿವರ್ಸ್ ತೆಗಿಯೋದಕ್ಕೆ ಸರ್ಕಸ್ ಮಾಡಬೇಕು ನಮ್ಮ ಮನೆ ಹತ್ರ ನೋಡಿ. ಸಾಕ್ ಸಾಕ್ ಸಾಕ್,
ಗಾಡಿ ಹಿಂದ್ಗಡೆಗೆ ಬರ್ತಾರನ?
ಬರ್ತೀನಿ ತಾಳಿ ಒಂದ್ ನಿಮಿಷ. ಗೈಸ್ ನಮ್ಮಪ್ಪ ಕಾರ್ ತೆಗಿಯೋದಿಲ್ಲ, ತುಂಬಾ ಕಷ್ಟ ಇದೆ ರಿವರ್ಸ್ ತೆಗಿಯೋದು. ಆಹಾ, ಇಲ್ಲ ಇಲ್ಲ ಇಲ್ಲ, ಸರಿ ಹೋಗ್ಲಿಲ್ಲ, ಸರಿ ಹೋಗ್ಲಿಲ್ಲ. ಆಹಾ, ನೀವಿನ್ನ ಮುಂದೆ ತಗೋಬೇಕಾ? ಅದಕ್ಕೆ ಗೈಸ್ ನಮ್ಮಪ್ಪ ಕಾರ್ ತೆಗಿಯಲ್ಲ, ಎಷ್ಟು ಕಷ್ಟ ಪಡ್ಬೇಕು ನೋಡಿ. ಇಲ್ಲ ಫುಲ್ ರಿವರ್ಸ್ ತಗೋಬಿಡಪ್ಪಾಜಿ, ಬ್ಯಾಕ್ ಸೈಡ್ ತನಕ. ಎರಡ್ ಕಡೆನೂ ಕಲ್ಲಿದೆ, ಸೆಡ್ರಿದೆ, ಗೊತ್ತಾಗಲ್ಲ.
ನೋಡಿ ಈಗ.
ಆ ಈಗ್ಲೂ ತುಂಬಾ ಹತ್ರ ಆಯ್ತು, ಬೇಡ. ಇಲ್ಲ ಇಲ್ಲ ಅಲ್ಲಿ ಕಲ್ಲಿದೆ ಕಲ್ಲಿದೆ, ಬೇಡ, ಸರಿ ಹೋಗಲ್ಲ.
ಅಯ್ಯೋ, ನಿನ್ ನಿನ್ ಕಟ್ಕೊಂಡು.
ಅಯ್ಯೋ ನೋಡಿ ಇಲ್ಲಿ ಎಷ್ಟು ಇದಿದೆ, ನನ್ ಕಟ್ಕೊಂಡು ನಾನಾ ಹೇಳಿದ್ದು ನಿಮ್ಗೆ ಇಲ್ಲಿ ಕೊಡಿರಿ ಅಂತ.
ಒಂದ್ ನಿಮಿಷ ಇರು.
ರಿವರ್ಸ್ ತೆಗೀರಿ ಬ್ಯಾಕ್ ಸೈಡಿಗೆ.
ಬೇಡ, ಇಲ್ಲ.
ಆಹಾ ಬೇಡ ಬೇಡ, ಆ ಕಡೆ ಕಲ್ಲಿದೆ, ಆ ಕಡೆ ತಗಳ್ತಾ ಇದೆ.
ಏನಕ್ಕ? ಆ ಕಡೆ ಕಲ್ ತಗೊಳಲ್ಲ, ನೋಡ್ಕೊ. ಬಾ ನೋಡು.
ಇ- ಇದೇ ಅಪ್ಪಾಜಿ ಎಕ್ಸಾಕ್ಟ್ ಇದೆ.
ಅಲ್ಲಿದೆ.
ಏ ಸುಮ್ನೆ ರಿವರ್ಸ್ ತೆಗಿ ಅಪ್ಪಾಜಿ,
ಅಲ್ಲಿದೆ.
ಬ್ಯಾಕ್ ಸೈಡಿಗೆ ರಿವರ್ಸ್ ತೆಗಿ ಅಪ್ಪಾಜಿ.
ದೀಪ ಮಾಡ್ತಿದ್ಯಾ?
ಹೇಳಿದ್ ಮಾತೆ ಕೇಳಲ್ಲ. ಅದಕ್ಕೆ ಚಿಕ್ಕ ಗಾಡಿ ತಗೊಂಡ್ ನಿಲ್ಲಿಸ್ಕೋಬೇಕು ಅನ್ನೋದು. ಅಪ್ಪಾಜಿ ಕಲ್ಲಿದೆ ಕಲ್ಲಿದೆ.
ನೋಡಿ ಈಗ. ಈಗ ತಗ್ಲಕ್ಕ ನೋಡ.
ಥ, ಏನ್ ಬಂದ್ ನಾನು ಆ ಕಡೆ ನಿಂತ್ಕೊಳಕ್ಕಾಗತ್ತ ಅಪ್ಪಾಜಿ? ಅದು ಕಲ್ ಕಟ್ಟ ಟಚ್ ಆಗತ್ತೆ ಅಪ್ಪಾಜಿ, ಬೇಲಿ ಎಲ್ಲ ಇದೆ. ಹೇಳಿದ್ ಮಾತೆ ಕೇಳಲ್ವಲ್ಲ.
ಇನ್ನೊಂದ್ ಒಂಚೂರು ಬರ್ಬಾರ್ದು, ಬನ್ನಿ ಒಂಚೂರು.
ಕನಿಷ್ಠ ಹಿಂಗೆ ತೆಗಿಬೋದಮ್ಮ.
ಅಪ್ಪಾಜಿ ಕಷ್ಟ ಆಗುತ್ತೆ ಕಣೆ.
ಇನ್ನೊಂದ್ ಸ್ವಲ್ಪ ಮುಂದೆ ತಗೊಂಡು ಈ ಕಡೆಗೆ ತಗೊಳ್ಳಿ. ಅಲ್ಲಿ ಬ್ಯಾಕ್ ಸೈಡ್ ಕ್ಯಾಮ್ರಾ ಕಾಣುತ್ತಲ್ಲ, ಅದ್ ನೋಡ್ಕೊಳ್ಳಿ.
ಹ್ಞೂ, ಬನ್ನಿ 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 ಬನ್ನಿ.
ದಿನ ತೆಗಿತೀನಿ, ನೀನ್ ಯಾಕೆ ಹಿಂಗ್ ತೊಂದ್ರೆ ತಗೋತೀಯ?
ಹ್ಞೂ ಹ್ಞೂ ಬನ್ನಿ.
ಹುಷಾರ್, ಬೇಡ ಸಾಕ್. ಅಲ್ಲಿ ಹಿಂದ್ಗಡೆ ಕಲ್ಲಿದೆ. ಯಪ್ಪ ಸಾಹಸನೆ ಮಾಡಿದ್ರಿ.
ಏ, ಅದೆಂತ ಸಾಕಂದ್ರೆ?
ಸುಮ್ಮನೆ ಮತ್ತೆ ಹಿಂದಕ್ಕೆ ಹೋಯ್ತಾ ಇದ್ದೀರಾ?
ಹ್ಞೂ, ಸೈಡ್ಗೆ ಹಾಕ್ಬೇಕಲ್ಲ.
ಓ ಸಾಕ್ ಸಾಕ್, ಹಂಗೆ ರೋಡಲ್ಲೇ ನಿಲ್ಸಪ್ಪಾಜಿ, ಏನಾಗೋದಿಲ್ಲ. ಅಲ್ಲಿ ಹಿಂದ್ಗಡೆ ಕಲ್ಲಿದೆ,
ಬರಕ್ಕೆ ಸುಮ್ಮನೆ ಶ್ವೇತಾ.
ಯಾಕೆ ಹಂಗೆ ಆಡ್ತೀಯ?
ಭಯ ಆಯ್ತದ ಕಣಮ್ಮ.
ಹೋಗು ಹೋಗು.
ಬಾ ಈ ಕಡೆಗೆ. ಹ್ಞೂ ಬನ್ನಿ.
ಅದಕ್ಕೆ ನಾನು ದೊಡ್ಡ ಗಾಡಿ ತಗೊಳಲ್ಲ ಅಂದಿದ್ದು. ನನ್ನ ಗಾಡಿ ಅಂದ್ರೆ ನಂಗೆ ತುಂಬಾ ಇಷ್ಟ, ದೊಡ್ಡ ಗಾಡಿ ಸವಾಸನೆ ಬೇಡ. ಏನಂತೀರಾ ಗೈಸ್, ಅಲ್ವಾ? ಹೆಸರು ಕಾಳು ಪಾಯಸ ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಟೇಸ್ಟು. ಇದು ಆ್ಯಕ್ಚುಲಿ ನಾನು ಮಧ್ಯಾಹ್ನನೇ ಕುಡ್ದಿದ್ದೆ, ನಿಮಗೆ ಹೇಳಲಿಲ್ಲ. ಇವಾಗ ನಮ್ಮಮ್ಮ ಫೋರ್ಸ್ ಮಾಡಿ ಮತ್ತೆ ಕೊಟ್ಟಿದ್ದಾರೆ, ಬಿಡು ಸ್ವಲ್ಪ ಕುಡಿದ್ ಬಿಡು ಅಂತ. ಸೊ ಬನ್ನಿ ಕುಡಿಯೋಣ.
ನನಗೆ ಮಾತ್ರ ಅಲ್ಲ, ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮ ಅತ್ತೆಗೂ ಸಹ ನಮ್ಮಮ್ಮ ಪಾಯಸ ಕೊಟ್ಟಿದ್ದಾರೆ. ಹಾಫ್ ಲೀಟರ್ ಬಾಟಲ್ ಬರುತ್ತಲ್ಲ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಾನ್ ವೆಜ್ ಮೋಸ್ಟ್ ಪ್ರಾಬ್ಲಿ ನನ್ನ ಹಸ್ಬೆಂಡು ತಿನ್ನಲ್ಲ ಅನಿಸುತ್ತೆ, ನನಗೆ ಗೊತ್ತಿಲ್ಲ ಅವನೇನು ಮಾಡ್ತಾನೆ ಅಂತ. ಬಟ್ ನಾನ್ ವೆಜ್ ಎಲ್ಲ ತೊಗೊಂಡಿಲ್ಲ, ಗೊತ್ತಲ್ಲ ಈಗ ಶ್ರಾವಣ ಮಾಸ. ಸೊ ಹಾಗಾಗಿ ನಾನು ಪಾಯಸ ತೊಗೊಂಡೋಗ್ತಾ ಇದ್ದೀನಿ ಹಸ್ಬೆಂಡ್ಗೋಸ್ಕರ. ಮತ್ತು ಅವರೆಕಾಳು ತೊಗೊಂಡು ಹೋಗ್ತಾ ಇದ್ದೀನಿ, ಆಮೇಲೆ ಹಣ್ಣು ತೊಗೊಂಡು ಹೋಗ್ತಾ ಇದ್ದೀನಿ. ಇಷ್ಟೇ. ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ. ಯಾರಿಗೆ ಗೊತ್ತು.
ಹೋಗೋ ದಿನ ಅಷ್ಟೇ ಕೆಲಸ ಇರುತ್ತೆ, ಬಟ್ಟೆ ಜೋಡಿಸ್ಕೊಳ್ಳೋದಿರುತ್ತೆ, ಮತ್ತೆ ಕ್ಲೀನಿಂಗ್ ಸಹ ಮಾಡ್ಕೊಟ್ಟು ಬರೋದಿರುತ್ತೆ ಅಲ್ಲ. ಹಾಗಾಗಿ ತುಂಬಾ ಕೆಲಸ. ಅದ್ರ ಮಧ್ಯ ನಮ್ಮಮ್ಮ ಅದು ತಿನ್ನು ಇದು ತಿನ್ನು ಅಂತ ಕೂತಿರ್ತಾರೆ. ಸ್ಟಮಕ್ ಅಂತೂ ಫುಲ್ ಆಗೋಗಿರುತ್ತೆ. ನೋಡಿದ್ರಿ ಅಲ್ಲ, ಫ್ರೂಟ್ಸ್ ಸಲಾಡ್ ತಿಂದೆ, ಪಾಯಸ ಕುಡ್ದೆ, ಈಗ ಮತ್ತೆ ಟೀ ಕುಡಿತಾ ಇದ್ದೀನಿ. ಸೊ ಹೊರಡೋ ಸಮಯ ಬಂತು, ಬನ್ನಿ ಹೊರಡೋಣ ಗೈಸ್.
ಅದೇ ಕಲ್ಲು ಹೋಗ್ಬಿಟ್ಟೆ, ಅರ್ಜೆಂಟ್ ಆಯ್ತಾ ಇದ.
ಏನು ಲಾರಿ ಡೋರ್ ಹಾಕ್ದಂಗೆ ಆಗ್ತಿಲ್ಲ.
Bye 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 bye.
ನಮ್ ಚಿಂಟುಗಂತೂ ಬರೋ ಮನ್ಸೇ ಇರ್ಲಿಲ್ಲ, ಗೊತ್ತಲ್ಲ, ಔತ್ಕೋಬಿಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ. ಪಾಪ ಅವನ್ ಫ್ರೆಂಡ್ಸ್ ನೋಡಿ ಕಾರಿಂದ ಓಡ್ ಬರ್ತಾ ಇದಾರೆ.
ಏನ್ ಮ್ಯಾರಥಾನ್ ಮಾಡ್ಕ ಬಂದ್ಬಿಡಿ ಬಸ್ ಸ್ಟ್ಯಾಂಡ್ ತನಕನುವೆ.
ನೋಡಿ ಗೈಸ್, ನಮ್ Chintu ಫ್ರೆಂಡ್ಸು ಹೆಂಗ್ ಬಾಯ್ ಹೇಳ್ತಾ ಇದಾರೆ. ಇವನ್ ಇಲ್ಲಿಂದಾನೇ ಬಾಯ್ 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 ಮಾಡ್ತಾವನೆ.
ತಿನ್ನೋದ್ರು ತಗೊಳ್ಳಿ.
ಪಾಪ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತದ್ದು ಏನು ಕೊಡ್ಸಲ್ಲ ಇದು.
ಟೈಮೇ ಇಲ್ವಲ್ಲ ಕೊಡ್ಸೋ ಅಂತದ್ದು.
ನೆನ್ನೆ ಮನೆಯಲ್ಲ ಟೈಮ್ ಇತ್ತಿಲ್ವೇನ?
ಸಂಜೆ ಹೊತ್ತು ಕೊಡಿಸ್ಬೋದಿತ್ತಲ್ಲಮ್ಮ, ದಿನ ಆಟ ಆಡಕ್ ಹೋಗ್ತಿದ್ದ ತಾನೆ.
ಹಾ, ಇವತ್ತಿನ ನಾಲ್ಕು ಗಂಟೆಗೆ ಹೋಗ್ಬೋದಿತ್ತಾನೆ.
ನಮ್ ಚಿಕ್ಕಪ್ಪನ ಆಕ್ಟಿವಾ ಹೊಡ್ಕೊಂಡು ಹೋಗ್ತಾ ಇದ್ದೆ. ಬಸ್ ಸ್ಟ್ಯಾಂಡ್ ರೀಚ್ ಆದ್ವು.
ನಮ್ Chintu ಬಂದಾಗ್ಲಿಂದ ಟ್ರೀಟ್ ಕೊಡಿಸ್ತೀನಿ ಅವ್ನ ಫ್ರೆಂಡ್ಸ್ಗೆ ಅಂತ ಹೇಳ್ತಾ ಇದ್ನಾ, ಆದ್ರೆ ಕೊಡ್ಸೇ ಇರ್ಲಿಲ್ಲ. ಇವಾಗ ಹೊರಡುವಾಗ ಅಮ್ಮ ನಾ ಮುಂಚೆ ಹೋಗಿರ್ತೀನಿ, ನೀವು ಬನ್ನಿ ಅಂತ ಹೇಳ್ದ. ಅದಕ್ಕೆ ಹೊರಡೋ ದಿನ ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ಸುವಂತೆ ಬಾ ಪುಟ ಅಂತ ಕರ್ಕೊ ಬಂದೆ. ಹೆಂಗೋ ಬಸ್ ಸ್ಟ್ಯಾಂಡ್ ತನಕ ಕರ್ಕೊಂಡ್ ಬನ್ನ. ಬಸ್ ಸ್ಟ್ಯಾಂಡಿಗೆ ಬಂದ್ಮೇಲೆ ಒಂದ್ ಹತ್ತು ಸಲ ಟಾಯ್ಲೆಟ್ಗೆ ಹೋಗ್ ಬಂದಿದ್ದಾನೆ. ಆಮೇಲೆ ನಂಗೆ ಹುಷಾರಿಲ್ಲ, ಆಗ್ತಾ ಇಲ್ಲ, ಬಾ ವಾಪಸ್ ಹೋಗೋಣ, ನಾಳೆ ಹೊರಟ್ ಬಿಡೋಣ ಅನ್ಬಿಟ್ಟು ನನ್ ಜೀವ ತಿಂದ. ಈ ಕಡೆ ಬಸ್ಸು ಸಹ ಏಳುವರೆ ಆದ್ರೂ ಬಂದಿಲ್ಲ. ಫೈನಲ್ ಆಗಿ ಇನ್ನೇನು ಹೊರಡ್ಬೇಕು ಅಂತ ಇದ್ವು. ಬಸ್ ಬಂದಿದ್ಯೋ ಇಲ್ಲೋ ಅಂತನೋ ಗೊತ್ತಿಲ್ಲ, because ಅದು ಇಲ್ಲಿ ಎಂಟ್ರಿ ಆಗೋದಿಲ್ಲ. ಹಂಗಾಗಿ ಅಷ್ಟು ಕನ್ಫರ್ಮೇಶನ್ ಆಗಿ ಯಾರು ಹೇಳೋದಿಲ್ಲ. ಬಟ್ ಸ್ಟಿಲ್ ಟಿ ಸಿನ ವಿಚಾರ್ಸ್ ನೋಡೋಣ ಒಂದ್ಸಲ, ಕದಂಬ ಬಸ್ ಬಂದಿದ್ಯೋ ಇಲ್ಲೋ ಅಂತ ಅಟ್ಲೀಸ್ಟ್ ಅವ್ರು ಕಣ್ಣಾಡ್ಸಿರ್ತಾರೆ, ಕೇಳ್ಕೊಂಬರೋಣ ಅನ್ಬಿಟ್ಟು ಬಂದೆ.
ಸರ್, ಕದಂಬ ಬಸ್ ಬಂತ? ಬಂದಿಲ್ಲ ಅಲ್ಲ?
ಕದಂಬ ಬಸ್ ಬಂದಿಲ್ಲ ಅಂತ ಏನೋ ಕನ್ಫರ್ಮ್ ಆಯ್ತು, ಆದ್ರೆ ನಿಜವಾಗ್ಲೂ ಬಂದಿಲ್ವಾ ಅಥವಾ ಬರುತ್ತೋ ಇಲ್ವೋ ಅನ್ನೋದು ಕನ್ಫರ್ಮೇಶನ್ ಇಲ್ಲ. Because Goa depot ಬಸ್ಗಳು ಹಾಗೇನೆ, ಆ, ಬೇಕಾದ್ರೆ ಬರ್ತವೆ, ಸಾಕಾದ್ರೆ ಇರ್ತವೆ, ಅದು ಕನ್ಫರ್ಮೇಶನ್ ಇರೋದಿಲ್ಲ. ಅಂಡ್ ನಮ್ಗೆ ಗೊತ್ತೂ ಆಗೋದಿಲ್ಲ, ಅಲ್ಲಿ ರಿಸರ್ವೇಶನ್ ಸಹ ಮಾಡಕ್ಕಾಗಲ್ಲ.
ಕಾರ್ ಹತ್ಕೊಂಡು.
ಇನ್ನು ಬಂದಿಲ್ಲ ತಾಳಮ್ಮ, ಬರುತ್ತೆ. ಅವತ್ತಂಗ ಆಗ್ಬಿಟ್ಟಿದ್ರೆ. ಗೈಸ್, ಕೊನೆಗೂ ನಮ್ ಬಸ್ ಬಂತು. ಏನ್ ಖಾಲಿ ಇದೆ, ಪರವಾಗಿಲ್ಲ.
ಹಾ.
ತಿನ್ನು ಮುದ್ದು ಮುದ್ದು ತಿನ್ನ. ಹಾ, ಕೊಡ, ಖಾಲಿ ಆಯ್ತು.
ಅತ್ತಪ್ಪ.
ನಮ್ Chintu ಪಾಪ ಬೇಜಾರಾದ, ಯಾಕಾದ್ರೂ ಬಸ್ ಬಂತಪ್ಪ, ಛೇ ಇನ್ನೊಂದ್ ಸ್ವಲ್ಪ ಹೊತ್ತಿದ್ರೆ ಮನೆಗ್ ಹೋಗ್ಬೋದಿತ್ತಲ್ಲಪ್ಪ ಅಂತ ಅನ್ಕೊಂಡಿದ್ದ. ಬಟ್ ಬಸ್ ಬಂದೇ ಬಿಡ್ತು.
ಕರೀತಾ Chintu.
ನನ್ ಮಗ ಅಂತೂ ಚನ್ನರಾಯಪಟ್ಟಣದಿಂದ ಅಂಕೋಲಾಗ್ ಬರುವಾಗ ಹಂಗೆ ಒಂದೇ ಕಣ್ಣಲ್ಲಿ ಹತ್ಕೊಂಡು ಟಾಟಾ ಮಾಡ್ಕೊಂಡು ಬರ್ತಾನೆ ನೋಡಿ. ಅವನಂತೂ ಬಸ್ಸು ಬಸ್ ಸ್ಟ್ಯಾಂಡ್ ಇಂದ ಹೊರಗ್ ಹೋಗೋ ತನಕನೂ ಹಿಂದೆ ನೋಡ್ತಾನೆ ಇರ್ತಾನೆ, ಟಾಟಾ ಮಾಡ್ತಾನೆ ಇರ್ತಾನೆ. ಆ ಕಡೆ ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ಹಾಗೇನೆ. ಬಟ್ ಏನ್ ಮಾಡೋದು, ಹೋಗ್ಲೇಬೇಕಲ್ವಾ ಗೈಸ್, ಸೊ ಯಾರು ತಪ್ಸಕ್ಕಾಗಲ್ಲ.
ಯಾರನ್ನ ಕ್ಯಾಪ್ಚರ್? ಫುಲ್ ಟಿಕೆಟು ನನಗೆ ನಿನಗೆ.
ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ಬಸ್ ಫುಲ್ ಹೋಗೋ ತನಕನೂ ಆ ಜಾಗ ಬಿಟ್ಟು ಕದ್ಲಲ್ಲ. ಇಬ್ರು ಒಬ್ರಿಗೊಬ್ರು ಮುಖ ನೋಡ್ಕೊಂಡು ಹಂಗೆ ಬೇಜಾರಿಂದ ಟಾಟಾ ಮಾಡ್ಕೊಂಡು ಇರ್ತಾರೆ. ಪಾಪ ಅವ್ರಿಗೂ ನಾವೆಲ್ಲ ಬಂದ್ಮೇಲೆ ಮನೆ ಬಿಕೋ ಅನ್ಸತ್ತೆ. ಏಕೆ ಅಂದ್ರೆ ಇಷ್ಟು ದಿನ ನನ್ ಮಗ ಕಯ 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 ಅಂದು ಮನೆಯೆಲ್ಲ ಸದ್ದಾಗ್ತಾ ಇತ್ತು. ಈಗ all of a sudden silent ಆದ್ರೆ ಅವ್ರಿಗೂ ಏನೋ ಒಂಥರ ಫುಲ್ ಸೈಲೆಂಟ್ ಅಂತ ಅನ್ಸತ್ತೆ. ಈ ಕಡೆ ನನ್ ಮಗಂಗೂ ಅಷ್ಟೇ, ಈ ಕಡೆ ಬಂದ್ರೆ ಲೋನ್ಲಿ ಫೀಲ್ ಆಗ್ತಾ ಇರತ್ತೆ.
ಸಿಕ್ಬಿಡ್ತು ಕೊನೆಗೂ. ನೋಟ್ಸ್ ಬರಿಬೇಕಲ್ಲಮ್ಮ ಜಾಣ. ಹೋಗ್ಬಿಟ್ಟೆ. Happy not happy?
ಹೊಡ್ತಾನೆ.
At least ಈ ಬಸ್ ಸಿಗುತ್ತಲ್ಲ. ನೋಟ್ಸ್ ಬರ್ಕೊಳ್ಳೋಣ, ಪ್ರಾಜೆಕ್ಟ್ ಬರ್ಕೊಳ್ಳೋಣ, ನಾಳೆ ಫುಲ್ ನೋಟ್ಸ್ ಕಂಪ್ಲೀಟ್ ಮಾಡೋಣ. ಹ್ಮ್
ಚೆನ್ನಾಗಿದ್ರೆ
ಯಾಕೆ ಚೆನ್ನಾಗಿದೆಯಲ್ಲ?
ಚೆನ್ನಾಗಿದ್ರೆ ನಾಳೆ.
ಅಮ್ಮ will help you.
So life ಇಷ್ಟೇನೆ ಗೈಸ್. ನಾವ್ ಎಷ್ಟೇ ಎಲ್ಲಿ ಅಟ್ಯಾಚ್ಡ್ ಆಗಿದ್ರು ಸಹ ಒಂದಲ್ಲ ಒಂದಿನ ಡಿಟ್ಯಾಚ್ಡ್ ಆಗಿ ನಾವು ಬೇರೆ ಕಡೆಗೆ ಹೋಗ್ಲೇಬೇಕು. ನಮ್ ಪ್ರಯಾಣ ಯಾವ ಕಡೆಗಿರತ್ತಲ್ಲ ಆ ಕಡೆ ತಲುಪ್ಲೇಬೇಕು. ಬಟ್ ಇಲ್ಲಿ ಯಾವ್ದು ಅಟ್ಯಾಚ್ಡ್ ಅಂತಾನೂ ಇಲ್ಲ, ಡಿಟ್ಯಾಚ್ಡ್ ಅಂತಾನೂ ಇಲ್ಲ. ಇರೋ ತನಕ ನಾವ್ ಎಲ್ಲಿರ್ತೀವಿ ಅಲ್ಲಿ ಖುಷಿಯಾಗಿರ್ಬೇಕು ಅಂಡ್ ಹೋಗಿದ್ ಕಡೆನೂ ಸಹ ಖುಷಿಯಾಗಿರ್ಬೇಕು ಅಷ್ಟೇ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು. ಅಂಡ್ ಈ ಬಸ್ಸಲ್ಲಿ ಎಷ್ಟು ಗೊತ್ತಾ ticket? Five hundred rupees per head. So ನಮ್ ಚಿಂಟುಗೂ ಸಹ ಫುಲ್ ಟಿಕೆಟು. ಇವೊಂದು ಅವನು ಆಫ್ ಟಿಕೆಟ್ ಕನ್ಸಿಡರ್ ಆಗ್ತಾನೆ ಬಿಲೋ ಟ್ವೆಲ್ ಇಯರ್ಸ್. ಬಟ್ ಇದು ಬಂದು ಇಂಟರ್ ಸ್ಟೇಟ್ ಆಗಿರೋದ್ರಿಂದ ಈ inter state I mean Goa ಕಡೆ ಎಲ್ಲ maybe ten years and above full ticket ಅಂತೆ. ಸೊ ನಮ್ ಚಿಂಟುಗೂ ಸಹ ಫುಲ್ ಟಿಕೆಟ್ ತೌಸಂಡ್ ರುಪೀಸ್ ಮುಂಡ ಮೋಚ್ತು ಗೈಸ್. ಉಫ್, ಇವ್ರದಂತೂ ಟಿಕೆಟ್ ಕೌಂಟಿಂಗ್ ಮುಗೀತಾ ಇಲ್ಲ. ತೌಸಂಡ್ ರುಪೀಸ್ ಟಿಕೆಟು ಅದು ಎಲ್ಲ ಬರೀ ಫಿಫ್ಟಿ ಫಿಫ್ಟಿ ನೋಟ್ ತರ ತೆಗಿತಾ ಇದ್ದಾರೆ. ಅಂದ್ರೆ ಒಂದು ಟಿಕೆಟ್ ಅಲ್ಲಿ ಫಿಫ್ಟಿ ರುಪೀಸ್ ತರ. ಸೊ ಕೌಂಟ್ ಮಾಡಿ ಮಾಡಿ ಇದು ತುಂಬಾ ರಿಸ್ಕಿ ಅನ್ಸತ್ತೆ. ಈಗಿಂದು ಕಂಪ್ಯೂಟರೈಸ್ಡ್ ಇರುತ್ತಲ್ಲ, ಅದೇ ಬೆಸ್ಟ್ ಅನ್ಸತ್ತೆ ಆಕ್ಚುಲಿ. ಇದು ಕೌಂಟ್ ಸಹ ಮಿಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಗೈಸ್. ಮೇ ನನ್ನ ಪ್ರಕಾರ the latest ವರ್ಷನೇ ಗುಡ್ ಅಂತ ಅನ್ಸತ್ತೆ. ಮುಂಚೆ ಎಲ್ಲ ಇದೇ ಫಾಲೋ ಮಾಡ್ತಾ ಇದ್ರು ಟಿಕೆಟ್ ಸಿಸ್ಟಮು, ಬಟ್ ಈಗ ನಂಗೇನೋ ಇದು ಕಷ್ಟ ಅಂತ ಅನ್ನಿಸ್ತಾ ಇದೆ. ಒಂದೊಂದೇ ಟಿಕೆಟ್ ಪಾಪ ಅವರು ಅದು ಅಂಟ್ಕೊಂಡಿರುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಲ್ಲ, ಕ್ಲೀನ್ ಆಗಿ ಎಲ್ಲ ನೋಡಿ ಕೊಡ್ಬೇಕು. ಇಲ್ಲ ಅಂದ್ರೆ ಇದ್ರದ್ದು ಏನಿದೆ ಲಾಸ್ ಎಲ್ಲ ಅವ್ರ ಮೇಲೆ ಬಿದ್ದ್ಬಿಡುತ್ತೆ ಅಲ್ವಾ ಗೈಸ್. ನೋಡ್ತಾ ನೋಡ್ತಾ ಅರಸೀಕೆರೆ ಬಂದೇ ಬಿಡ್ತು. ಇಲ್ಲಿ ಡಿನ್ನರ್ ಬ್ರೇಕ್ ಕೊಡ್ತಾರೆ, ಇಲ್ಲೇ ಒಂದ್ ಕಡೆ ಸ್ಟಾಪ್ ಮಾಡಿದ್ದಾರೆ. ನಮ್ ಚಿಂಟುಗೆ ಸುಸು ಪ್ರಾಬ್ಲಮ್ ಇತ್ತಲ್ಲ, ಸೊ ಸುಸು ಮಾಡ್ತಾನೆ ಬರ್ತಾನೆ, ಅವ್ನ್ ಮನ್ಸೇ ಇಲ್ಲ, ಆದ್ರೂ ಬ್ಲೇಮ್ ಮಾಡ್ತಾ ಇದ್ದ. ಸೊ ಸ್ವಲ್ಪ ಸ್ನಾಕ್ಸ್ ತಕೊಟ್ಟೆ, ಚಿಪ್ಸ್ ನ ತಿನ್ಕೊಂಡು ಈಗ ಕೂತಿದ್ದಾನೆ.
ಇವಾಗ time nine eighteen, break time.
Arsikere ಬಿಟ್ರೆ ನೆಕ್ಸ್ಟ್ ಸ್ಟಾಪ್ ಬಂದು ಶಿವಮೊಗ್ಗ. ಅಲ್ಲಿಗೆ ಹತ್ತತ್ರ ಎಷ್ಟು ಗಂಟೆಗೆ ರೀಚ್ ಆಗ್ತಾರೆ ಅಂದ್ರೆ ಟ್ವೆಲ್ ಫಿಫ್ಟೀನ್ ಹತ್ತತ್ರ. ನೋಡಿ, ಈಗ ಶಿವಮೊಗ್ಗ ರೀಚ್ ಆಗಿದ್ದೀವಿ. ಇದು ಬಂದು ಶಿವಮೊಗ್ಗ ಬಸ್ ಸ್ಟಾಪ್ ಗೈಸ್. ಇಲ್ಲೂ ಸಹ ನಮ್ ಚಿಂಟುಗೊಂಡ್ ರೌಂಡ್ ಟಾಯ್ಲೆಟ್ ಮಾಡಿಸಿ ಕರ್ಕೊಂಡು ಒಳಗಡೆ ಹೋಗ್ತಾ ಇದ್ದೀನಿ ಬಸ್ ಒಳಗೆ. ನಾ ಇಷ್ಟೊಂದು ಬಸ್ಸಲ್ಲೆಲ್ಲ ಬಂದು ಕಷ್ಟ ಪಡೋ ನೆಸೆಸಿಟಿ ಇಲ್ಲ ಗೈಸ್. ಬೇಕು ಅಂದ್ರೆ ನಂಗೆ ಕಾರ್ ಬೇಕೇ ಬೇಕಂತ ಡಿಮ್ಯಾಂಡ್ ಮಾಡ್ಬೋದು, ಬಟ್ ನನ್ಗೆ ಅದೆಲ್ಲ ಇಷ್ಟ ಆಗಲ್ಲ. ನನಗೆ ಸಿಂಪಲ್ ಆಗಿರೋಕೆ ಇಷ್ಟ ಆ್ಯಂಡ್ ಅನ್ನೆಸರಿ ದುಡ್ಡು ಖರ್ಚು ಮಾಡೋಕ್ಕೂ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಬಸ್ ಪ್ರಯಾಣ ಅಷ್ಟೇ. ನೋಡಿ, ನಾಲ್ಕು ಹದಿನೈದು ಆಯ್ತು. ಇವಾಗ ನಾವು ಕುಮಟಾದಲ್ಲಿ ಇದ್ದೀವಿ ಗೈಸ್. ಸಮ್ಟೈಮ್ಸ್ ನನಗೆ ಎಚ್ಚರ ಇರಲ್ಲ, ಸಮ್ಟೈಮ್ಸ್ ಈ ರೀತಿ ಸ್ಟಾಪ್ಸ್ ಅಲ್ಲಿ ಇನ್ ಬಿಟ್ವೀನ್ ಎಚ್ಚರ ಆದ್ರೆ ಮತ್ತೆ ನಿದ್ದೆ ಬರಲ್ಲ. ಬಟ್ ಎನಿಹೌ ಹೇಗೋ ಮ್ಯಾನೇಜ್ ಮಾಡ್ತೀನಿ. ಆದ್ರೂ ಸಹ ನಾನೇನು ತುಂಬಾ ಜಾಗರಣೆ ಅಂತ ಏನಿರಲ್ಲ, ಚೆನ್ನಾಗೇ ನಿದ್ದೆ ಮಾಡಿರ್ತೀನಿ, ಸುಳ್ಳಂತೂ ಹೇಳಲ್ಲ. ನಂಗೆಲ್ಲ ಇದೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ, ನಂಗೆ ತುಂಬಾ ಇಷ್ಟ ಸಹ ಗೈಸ್. ಕುಮಟಾದಲ್ಲಿ ಸ್ಟಾಪ್ ಬಂದಿತ್ತು ಅಲ್ಲ, ಆವಾಗಲೇ ಲಗೇಜ್ನೆಲ್ಲ ತೆಗೆದ್ಬಿಟ್ಟು ಇಲ್ಲಿ ಸೀಟ್ ಮೇಲೆ ಇಟ್ಬಿಟ್ಟಿದ್ದೆ. Because Ankola ಸ್ಟಾಪಲ್ಲಿ ತುಂಬಾ ಹೊತ್ತು ಮಾಡೋಂಗಿಲ್ಲ, ಬೇಗ ಬೇಗ ಇಳಿಸ್ತಾರೆ, ಹಾಗಾಗಿ ತುಂಬಾ ಕಷ್ಟ ಆಗತ್ತೆ ಅಂತ. Chintu ಬೇರೆ ನಿದ್ದೆಗಣ್ಣಲ್ಲಿ ಇರ್ತಾನೆ ಅಲ್ಲ, ಅದಕ್ಕೇನೆ ಎಲ್ಲಾವುದು ಮುಂಜಾಗ್ರತೆ ಆಗಿ ನಾನು ತೆಗ್ದಿಟ್ಕೋಬೇಕಾಗತ್ತೆ. ಫೈನಲ್ ಆಗಿ ನಮ್ಮ ಅಂಕೋಲಾ ಬಸ್ ಸ್ಟ್ಯಾಂಡ್ ರೀಚ್ ಆದ್ವು. ನೋಡಿ, ಈಗ ಟೈಮ್ ಹತ್ತತ್ರ ಐದು ಗಂಟೆ.
ಕರ್ಕೊಂಡು ಬ್ಯಾಕ್
ಸೊ ಈಗ ಆಟೋ ಸ್ಟ್ಯಾಂಡಿಗೆ ಹೋಗ್ತಾ ಇದೀವಿ, ನಾನು ನನ್ನ ಮಗ ಅಲ್ಲಿ ಇಳ್ಕೊಂಡು. ಮುಂಚೆ ಆಟೋ ಸ್ಟ್ಯಾಂಡ್ ಹತ್ರನೇ ಬಸ್ ಸ್ಟಾಪ್ ಮಾಡೋರು, ಬಟ್ ಒಳಗಡೆ ಸ್ಟಾಪ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ಸಿಗತ್ತೆ ಇಳಿಯಕ್ಕೆ ಲೈಟಾಗಿ. ಮುಂಚೆ ಆಗಿದ್ರೆ ಇಷ್ಟು ಟೈಮ್ ಸಹ ಸಿಗ್ತಾ ಇರ್ಲಿಲ್ಲ ಗೊತ್ತಾ, ಪಟಕ್ಕಂತ ಇಳ್ಕೋಬೇಕಿತ್ತು, ಇಲ್ಲ ಅಂದ್ರೆ ಕಯ ಕಯ ಅಂತಾರೆ. ಸೊ ತುಂಬಾನೇ ರಿಸ್ಕಿ ಅನ್ಸೋದು. ಈಗ ಓಕೆ ಗೈಸ್. ಅಂಕೋಲಾದಲ್ಲಿ ಹೇಗ್ ಗೊತ್ತಾ, ನಾನು ಆಟೋ ಸ್ಟ್ಯಾಂಡಿಗೆ ಹೋದ್ರೆ ಸಾಕು, ಅವರು ನನ್ನನ್ನ ನಮ್ಮ ಮನೆ ಬಾಗ್ಲು ತನಕ ತಗೊಂಡೋಗಿ ಎತ್ತಾಕ್ತಾರೆ. ಈ ನಾನು ಅಡ್ರೆಸ್ ಸಹ ಹೇಳೋ ನೆಸೆಸಿಟಿ ಇಲ್ಲ. I don't know but ಹೇಗೆ ಅನ್ನೋದು ಗೊತ್ತಿಲ್ಲ. ಇದು ನನ್ನನ್ನ ಗುರ್ತಿಸ್ತಾರ ಅಥವಾ ನನ್ನ ಗಂಡನಿಂದ ನನ್ನನ್ನ ಗುರ್ತಿಸ್ತಾರ, ಇದೇನು ನನಗೆ ಅಷ್ಟು ಕ್ಲಾರಿಫಿಕೇಶನ್ಸ್ ಇಲ್ಲ. ಬಟ್ ಇವನ್ ದೋ ನಾನು ಆಟೋ ಸ್ಟ್ಯಾಂಡಿಗೆ ಹೋದ್ರೆ ಸಾಕು, ಜನಗಳು ನನ್ನನ್ನ ನಮ್ಮ ಮನೆಗೆ ತಲುಪಿಸೋವಷ್ಟು ನನ್ನನ್ನ ಗುರ್ತಿಸ್ತಾರೆ, ಅಥವಾ ನನ್ನ ಹಸ್ಬೆಂಡ್ ಮುಖಾಂತರ ನನ್ನನ್ನ ಗುರ್ತಿಸ್ತಾ ಇದ್ದಾರೆ. ಸೊ ಇದನ್ನ ಮಾತ್ರ ಹೇಳ್ಬಲ್ಲೆ, ಸೇಫ್ ಆಗಿ ಕರ್ಕೊಂಡೋಗಿ ನನ್ನನ್ನು ತಲುಪಿಸ್ತಾರೆ. ನನ್ಗೆ ಯಾವುದೇ ರೀತಿ ಭಯ ಇಲ್ಲ. ನನಗೆ ಅಂಕೋಲಾ ಅಂದ್ರೆ ಸೇಫ್ ಅನ್ಸತ್ತೆ ಗೈಸ್. ಫೈನಲಿ ಮನೆ ರೀಚ್ ಆದ್ವು.
ಇಲ್ಲಿಗೆ ನನ್ನ ಜರ್ನಿ ವ್ಲಾಗ್ ಮುಗೀತು. ನನ್ನ ಜರ್ನಿ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಒಂದು ಹೆಣ್ಣು ಇಷ್ಟೊತ್ತಿನಲ್ಲಿ ರಾತ್ರಿ ಹೊತ್ತು ಜರ್ನಿ ಮಾಡೋದು ಅಷ್ಟು ಸೇಫ್ ಅಲ್ಲ. ಅಂಥದ್ರಲ್ಲೂ ಧೈರ್ಯವಾಗಿ ನನ್ನ ಮಗುನ ಕರ್ಕೊಂಡು ಜರ್ನಿ ಮಾಡ್ತೀನಿ ಅಂದ್ರೆ ನನ್ನ ಧೈರ್ಯಕ್ಕೆ ಮೆಚ್ಚಲೇಬೇಕು ಅಲ್ವಾ ಗೈಸ್? ಹಾಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Bye bye, take care, love you all guys.